ಫಿನಾಲೆಯ ಕೊನೆಯ ಪಂಚಾಯಿತಿಯಲ್ಲಿ ಹನುಮಂತಗೆ ಸಿಕ್ಕ ಓಟು ಕೊನೆಗೂ ಕಿಚ್ಚ ಸುದೀಪ್ ಬಯಲು ಮಾಡಿದ್ದಾರೆ ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಕೊನೆಯ ಆಟ ಕೊನೆಯ ಒಂದು ವೀಕೆಂಡ್ ಆಟ ಮುಗೀತು ಅಂತಾನೆ ಅನ್ಕೋಬೋದು. ಸೊ ಇನ್ನೇನು ಫಿನಾಲೆಗೆ ಇನ್ನು ಒಂದು ವಾರ ಬಾಕಿ ಇರುವುದರಿಂದ ಗಣರಾಜ್ಯೋತ್ಸವದ ದಿನ ಫಿನಾಲೆಗೆ ಸೆಟ್ ಕೂಡ ರೆಡಿಯಾಗಿದೆ ಅಂತ ಇದೀಗ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಮೊದಲಿಗೆ ಫಿನಾಲೆ ಟಿಕೆಟನ್ನು ಪಡ್ಕೊಂಡು ಹನುಮಂತ ಮೇಲ್ಗೈ ಸಾಧಿಸಿದ್ದು, ಇದೀಗ ಎರಡನೇದಾಗಿ ತ್ರಿವಿಕ್ರಮ್ ಹಾಗೆ ಮೂರನೇದಾಗಿ ಮೋಕ್ಷಿತ್ ಅವರು, ಈ ಮೂರು ಜನ ಟಿಕೆಟ್ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಇನ್ನೂ ಇಬ್ಬರು ಕಂಟೆಸ್ಟೆಂಟ್ಗಳು ಬರಬೇಕು. ಸೊ ಮುಂದಿನ ವಾರದಲ್ಲಿ ಬರ್ತಾರೆ. ಸೊ ಆದರೆ ಹನುಮಂತಗೆ ಕಿಚ್ಚನ ಸುದೀಪ್ ಚಪ್ಪಾಳೆ ಬಹಳಷ್ಟು ಸಿಕ್ಕಿದೆ. ಹಾಗೆ ಇವತ್ತು ಕೂಡ ಕಿಚ್ಚ ಸುದೀಪ್ ಹನುಮಂತನನ್ನು ಹೊಗಳಿ ಮೆಚ್ಚುಗೆಯ ಚಪ್ಪಾಳೆಯನ್ನು ಕೊಟ್ಟು ಹನುಮಂತನಿಗೆ ಏನು ಫಿನಾಲೆ ಹತ್ತಕ್ಕೆ ಬಂದಂಥ ಹನುಮಂತ ಗೆಲ್ಲಬೇಕು ಅಂತ ಕೂಡ ವಿಶ್ ಮಾಡಿದ್ದಾರೆ ವೀಕ್ಷಕರೇ. ಅಲ್ಲದೆ ಅವರ ಅಭಿಮಾನಿ ಬಳಗವು ಕೂಡ ಅವರನ್ನು ವಿನ್ನರ್ ಆಗಿ ನೋಡಬೇಕು ಅಂತ ಹಲವಾರು ದೇವರ ಬಳಿ ಪ್ರಾರ್ಥಿಸುತ್ತಾ ಅವರು ಒಂದು ಕೆಲವೊಂದಿಷ್ಟು ನಂಬಿಕೆಯನ್ನು ಹಿಡ್ಕೊಂಡಿದ್ದಾರೆ, ಕೆಲವೊಂದಿಷ್ಟು ಆಸೆಗಳನ್ನು ಹಿಡ್ಕೊಂಡಿದ್ದಾರೆ ಹನುಮಂತ ಅವರು ಗೆಲ್ಲಬೇಕು ಅಂತ. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಹಳ್ಳಿಯಿಂದ ಬಂದು ಕುರಿಯನ್ನು ಮೇಯಿಸ್ಕೊಂಡು ಇಲ್ಲಿವರೆಗೂ ಬಂದಿರುವಂತಹ ಹಳ್ಳಿ ಹುಡುಗ ಇವತ್ತು ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಎಲ್ಲರ ಕನಸು ಕೂಡ ಇದೆ. ಕುಟುಂಬಕ್ಕೆ ಒಳ್ಳೆಯ ಹೆಸರು ತರಬೇಕು ಅನ್ನೋದು ಅವರ ಅಪ್ಪ ಅಮ್ಮರಿಗೆ ಕೂಡ ಇದೆ ವೀಕ್ಷಕರೇ. ಹಾಗೆ ಇದೇ ರೀತಿ ಹನುಮಂತನಿಗೆ ಬರೋಬ್ಬರಿ 15 ಕೋಟಿ ಓಟುಗಳು ಇದೀಗ ಸಿಕ್ಕಿರುವಂಥದ್ದು. ಎಲ್ಲ ವಿಚಾರದಲ್ಲೂ ಕೂಡ ಹನುಮಂತನಿಗೆ ಬರೋಬ್ಬರಿ ಸಪೋರ್ಟನ್ನು ಮಾಡಿದ್ದಾರೆ. ಹನುಮಂತ ಗೆಲ್ಲಬೇಕು ಅಂತ ಇದೀಗ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯ ಒಂದು ವಿನ್ನರ್ ಆಗಲಿಕ್ಕೆ ಹನುಮಂತನಿಗೆ ಗಾಡ್ ಬ್ಲೆಸ್ ಮಾಡಿದ್ದಾರೆ ವೀಕ್ಷಕರೇ. ಸೊ ಹನುಮಂತ ಈ ಒಂದು ಸೀಸನ್ನಲ್ಲಿ ಹನುಮಂತ ವಿನ್ನರ್ ಆಗ್ತಾರೆ ಅನ್ನೋದಕ್ಕೆ ಈ ಒಂದು ಮತಗಳೇ ಸಾಕ್ಷಿಯಾಗಿದೆ. ಸೊ ನಿಮ್ಮ ಪ್ರಕಾರ ಹನುಮಂತು ಗೆಲ್ತಾರಾ ಇಲ್ವಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಬರೋಬ್ಬರಿ 15 ಕೋಟಿ ಒಂದು ಓಟನ ಪಡೆದುಕೊಂಡಿದ್ದಾರೆ. ಸೊ ಹುಡುಗಾಟದ ಮಾತಲ್ಲ ಇದು. ಸೊ ಈ ಒಂದು ಹನುಮಂತನ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.